Hi.
Hello.
Beautiful Hosapalya ನಮಸ್ಕಾರ.
ಮನಸ್ಸುಗಳಿಗೆ Couples ಕಡೆಯಿಂದ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರಗಳು.
ನಾವಿವತ್ತೆಲ್ಲ ಬಂದಿದ್ದೀವಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ, ಆಲ್ರೆಡಿ ತಮ್ಲೈನಾಗ ಹಾಕಿದ್ದೀನಿ. ಮೊಬೈಲ್ ಶೋರೂಮ್ಗೆ ಬಂದಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ,
ಮೊಬೈಲ್ ಪರ್ಚೇಸ್ ಮಾಡಕ್ಕೆ ಶೋರೂಮ್ಗೆ ಬಂದಿದ್ದೀವಿ. ನೋಡ್ಬೋದು, ನಾವು ಕೂತಿದ್ದೀವಿ.
ನಾವು ಮೊಬೈಲ್ ತಗೊಳೋ ಉದ್ದೇಶ ಏನಂದ್ರೆ, ನಾವು 5-6 ವರ್ಷದಿಂದ Reels ಮಾಡ್ತಾನೆ ಇದ್ವಿ. ಆದ್ರೂ ಒಂದು ವಿಡಿಯೋನು ಗ್ರೋ ಆಗ್ತಿರ್ಲಿಲ್ಲ, ಸರಿ ವ್ಯೂಸ್ ಆಗ್ತಿರ್ಲಿಲ್ಲ, ಸರಿ ರೀಚ್ ಆಗ್ತಿರ್ಲಿಲ್ಲ ಜನಗಳಿಗೆ. ಯಾಕೆ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಯೋಚನೆ ಮಾಡಿದಾಗ ನಮಗೆ ಗೊತ್ತಾಗಿದ್ದೊಂದೇ, ಕ್ಲಾರಿಟಿ ಇಲ್ಲ ಫೋನಲ್ಲಿ ಅಂತ ಹೇಳ್ಬಿಟ್ಟು ಸುಮಾರು ಜನ ನಮ್ಗೆ ಹೇಳಿದ್ರು. ಅದಕ್ಕಾಗಿ ನಾವು ಒಂದು ಹೊಸ ಫೋನೇ ತಗೊಳೋಣ ಅಂತ ಹೇಳ್ಬಿಟ್ಟು ಶೋರೂಮ್ಗೆ ಬಂದಿದ್ದೀವಿ. ಯಾವ ಫೋನ್ ತಗೊಳೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಇಲ್ಲಿ ಒಂದು ಸ್ವಲ್ಪ ವಿಚಾರಿಸಿದ್ವಿ. ಸ್ಯಾಮ್ಸಂಗ್ ಅಲ್ಲಿ ಗ್ಯಾಲಕ್ಸಿ A26 ಚೆನ್ನಾಗಿದೆ, ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಫೈನಲಿ ನಾವು ಅದನ್ನೇ ಸೆಲೆಕ್ಟ್ ಮಾಡಿದ್ವಿ. ಸೊ ನೋಡಿ, ನಮ್ಮ ಮನೆಯವ್ರು ತೋರಿಸ್ತಾ ಇದ್ದಾರೆ. ನಮ್ಮ ಮೇಡಮ್ ಅವರವರು ತುಂಬ ಚೆನ್ನಾಗಿ Reels ಮಾಡ್ತಾರೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್. ನಮ್ಮಂಥ ಬಡವ್ರನ್ನ ಬೆಳೆಸ್ರಿ.
ನಾವು ಮತ್ತಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಿ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡ್ತೀವಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ. ನಿಮ್ಮ ಸಪೋರ್ಟು ತುಂಬ ಮುಖ್ಯ. ನಾನಿದು ಫಸ್ಟ್ನೇ ಮೊಬೈಲ್, ನಂದು ಫಸ್ಟ್ ಮೊಬೈಲು ಅಂದರೆ ಇದೇನೆ. ನಾನು ಯಾವತ್ತೂ ಮೊಬೈಲು ದೊಡ್ಡ ಮೊಬೈಲ್ ತೊಗೊಂಡಿಲ್ಲ, ಆ್ಯಂಡ್ರಾಯ್ಡ್ ಮೊಬೈಲ್ಗಳೇ ತೊಗೊಂಡಿಲ್ಲ, ಬರೀ ಕೀಪ್ಯಾಡ್ ಯೂಸ್ ಮಾಡ್ತಿದ್ದೆ. ಇದು Reels ಮಾಡೋಕ್ಕೋಸ್ಕರನೇ ನಾನು ಈ ಫೋನ್ನ ಯೂಸ್ ಮಾಡ್ತಾಯಿರೋದು. ನೋಡಿ, ಕ್ಯಾಮ್ರಾ ಕ್ಲಾರಿಟಿ ಯಾವ ರೀತಿ ಇದೆ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಬರ್ತವೆ ನೋಡಿ. ನಾನು ಫಸ್ಟ್ ಟೈಮ್ ಮಾತಾಡ್ತಾ ಇರೋದು, ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.
ನಮ್ಮದು ಒಂದು ಬೆಸ್ಟ್ ಲವ್ ಸ್ಟೋರಿ ಇದೆ. ಹೇಳುವ ಆಸೆ ನಮ್ಮದು, ಕೇಳುವ ಆಸೆ ನಿಮಗಿದ್ರೆ ತಪ್ಪದೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನಮ್ಮ ಲವ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ 100%.
ಹಾಗೇನೆ ಈ ಫೋನು ನನ್ನ ಮಗನಿಗೆ ತೋರಿಸ್ದೆ, ಅವನು ತುಂಬ ಖುಷಿಯಾದ. ನೋಡಿ, ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ತೀವಿ ಇನ್ನು ಮುಂದೆ. ಸಪೋರ್ಟ್ ಮಾಡಿ ಪ್ಲೀಸ್.